ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದ ಒಳ್ಳಿ ಬರಬ್ಯಾಡ್ರಿ. ಬಹಳ ಚಂದನ ಜೀವನ ಮಾಡುತ್ತಾ ಅಳಗಾಲ ಹಚ್ಚಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣ ಮುಂದ ಒಳ್ಳಿ ಬರಬ್ಯಾಡ್ರಿ. ಬಹಳ ಚಂದನ ಜೀವನ ಮಾಡುತ್ತಾ ಅಳಗಾಲ ಹಚ್ಚಬ್ಯಾಡ್ರಿ.
ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ನಂಗ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಸ. ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ನಂಗ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಸರಗಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸಗ ಕಾಡಿ ಮಾಡಿದೆಲ್ಲ ಮೋಡಿ ಪ್ರೀತಿ ಮಂದಾಸ. ಓ ಓ ಓ ಆ ಆ ಆ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓ ನೀಡ್ದ ನೀ ಬರುವಾಗ ಹಳ್ಳ ನಿಂತ ಒಗಿತೈತಿ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಗ, ಮನಸಾತ ನಿನ್ನ ಮ್ಯಾಗ, ಗೆಜ್ಜೆ ಚೈನ ಕಾಲಾಗ ಹಾಕೊಂತಿದಿ ನಡಿವಾಗ, ದೇವಲೋಕದಿಂದ ಅಪ್ಸರ ತಳಗೆ ಇಳಿದು ಬಂದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ್ ಬಡ್ದಂಗ ಆತ ನನ್ನ ಎದಿಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ್ ಬಡ್ದಂಗ ಆತ ನನ್ನ ಎದಿಯಾಗ.
ಈನ ಗಿಚ್ಚ ಕುಣಿತಾನು ಯಪ್ಪ ತಕ್ಕ ತೈ ಮವ ಅಂದ ಮತ್ತ ತೇನಿ ನೋಡು ನಾ ಮೈ. ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಕೈ ಕೈ ಹೊಂಟಂಗ ರೈ ರೈ ಕೈ ಕೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡೋದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನಿಂತೀನಿ ನಾ ಸೈ. ಬೇಡ ಅಂದ ಬೇಡ ಬೇಡ ನೀ ಒಟ್ಟ ಬಾಯ್, ಕುಣಿಬಾ ನನ್ನೋಡಿ ತಕ್ಕ ತೈ, ಕುಣಿಬಾ ನನ್ನೋಡಿ ತಕ್ಕ ತೈ.
ಅರಕೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅರಕೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬಾಳ ಚಂದ ಹಚ್ಕೊಂಡಾಕಿ ಆದಳಲ್ಲ ಬಲ ದೂರ. ಅರಕೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬಾಳ ಚಂದ ಹಚ್ಕೊಂಡಾಕಿ ಆದಳಲ್ಲ ಬಲ ದೂರ.
ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ಮನಸ್ಸಿನಾಗ ಗಿಲ್ಲದ ಮನಸ ಪ್ರೀತಿಯಾಗ ಮಾಡಬೇಕ, ಮನಸ್ಸಿನಾಗ ಗಿಲ್ಲದ ಮನಸ ಪ್ರೀತಿಯಾಗ ಮಾಡಬೇಕ. ಓ ನಿನ್ನ ಯಾರ ಕಾಯಿ ಓ ಜಮೀನೆ ಪ್ಯಾರ ಕಾಯಿ ತೇರಾ ಹಿ ಪ್ಯಾರ್ छुपा रखा है, ತೇರಾ ಹಿ ಪ್ಯಾರ್ छुಪಾ ರಖಾ. ಇವನವನು ಫ್ರೀಯಾಗಿ ಹೊರಡಿ ಅಡ್ಡಾಡ್ಕೊಂತ ಇರ್ಬೇಕಂದ್ರ ಪೇಂಡ್ರಿ ಮಗ ನಮ್ಮ ಅಪ್ಪನೊಂದು ಕಾಟ ಆಗೈತ್ರಿ. ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾನ. ಅದು ಯಾವಾಗ ಗೊಟಕ್ಕಂತೈತೋ ಅಂತ ವಿಚಾರ ಮಾಡಾಕತ್ತೀನಿ.
ಯಾ ಏನ್ ವಿಚಾರ ಮಾಡಾಕತ್ತಿಲ್ಲ ಹುಡುಗಿ, ಏನ್ ಸಮಾಚಾರ?
ಬಂದ್ಯಾ ಮಾಮ? I I ಬಂದ್ಯ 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 ತೇವ್ ತೇವ್ ಬರ ಮಾಮ, ನಿಂದ ವಿಚಾರ ಮಾಡಾಕತ್ತಿದ್ದೆ.
ಬನ್ನಿ ಇಲ್ಲೇ ಅದನ. ನಂದೇನ್ ವಿಚಾರ ಮಾಡ್ತಿಲ್ಲ ಹುಡುಗಿ ಅಂತನ?
ತಿಂಡಿ ಹೆಚ್ಚ ಮಾಡಾಕತ್ತೀನಿ. ಯಾಕಂದ್ರೆ ಏನ್ ಹೇಳ್ಬೇಕು, ಅಲ್ಲಲ್ಲಿ ನಮ್ಮಂತ ಹರಿಯದ ಹುಡುಗಿಯರು ಎಲ್ಲಿರ್ತೀರಿ, ನಿಮ್ಮಂತ ಗಣಸರು ಅಲ್ಲೇ ಹಾಜರಾಗ್ತಿರ್ಲಿ ಯಾಕಂತೆ ಅಲ್ಲ ಎನಿ ಸಮಥಿಂಗ್.
ಅಲ್ಲ ಅಲ್ಲ, ಸಿಕ್ ಸಿಕ್ಕ ಹುಡುಗಿಯರ್ ಇಂತ್ಯಾಕ ಹೋಗಾಕ ನಾ ಏನ್ ಹುಚ್ಚಾಲಿ? ಕಾರ್ ಗಾಡ್ಯಾಗ ಕುತ್ಕೊಂಡಿದ್ನೆ, ಚಾಂದ್ರಿ ಬಾಜುಕನ ಉಪೇಂದ್ರಲ ಅಂತೇಳಿ ಕಾರ್ ಗಾಡಿ ಅಲ್ಲೇ ತರ್ಬಿಸಿ ಕೆರೇಂದ್ರ ಅಲ್ಲಿದ್ದ ಓಡಾಡ್ಕೊತ ಓಡಾಡ್ಕೊತ ಬನ್ನಿ ನೋಡ್ಲಿ ಚಾಂದನಿ.
ಅಯ್ಯೋ ನನ್ನ ಗೋಪಿ ಮಾಮ,
ನೀ
ಹಂಗಾದ್ರ ನಾನ್ ನಿನ್ನ ಪ್ರೀತಿಯಿಂದ ಉಪೇಂದ್ರ ಅಂತ ಕರೀಲ?
ಕರಿಯ ಹುಡುಗಿ ಕರಿಯ, ನಿನ್
ಬರೀ ಓಳು ಬರೀ ಓಳು ಬರೀ ಓಳು ಬರೀ ಓಳು ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರೀ ಓಳು ಬರೀ ಓಳು.
ನಿನ್ನ ಮನಸ್ಸಿಗೆ ಯಾವ್ದು ಬರ್ತದ ಅದನ್ನ ಕರೀಲಿ ಹುಡುಗಿ.
ಅಯ್ಯ ಉಪೇಂದ್ರ ಅಂತ ಉಪೇಂದ್ರ ಮಗ ನೋಡ ಕಾಶಿನಾಥಗೇನ ಉಪೇಂದ್ರ ಅಂತ ಕರಿಬೇಕಂತ.
ಅಷ್ಟ್ ಅಷ್ಟ್ ಡ್ರೈವರ್ ಅಂದ್ರ ಅಷ್ಟ್ ಹಗರ್ ತಿಳ್ಕೊಬೇಡ. ಮುಂಬೈಯ, ಮದ್ರಾಸ, ಕಲ್ಕತ್ತಾ ಇಷ್ಟಲ್ಲ ಒಂದು ಪಿಕ್ ಜಾಲಿ ಕಂಟಿ ಉಳಿಸಿಲ್ಲ.
ಹಾ ಶೆಡ್
ಸೆಟ್ಟಿಗೆ ಹೋಗಿನಿ, ಹೋಗಿ ಬಂದನ.
ಶೆಡ್ಡಿಗೆ ಹೋಗಿ ಬಂದ್ಯಾ? ಮತ್ ನಿಂದ ಯಾಕೆ ಕೇಳ್ಕತ್ತ ಮಗಿಲ್ಲ?
ಕೇಳ್ಕತ್ತ ಮದ್ಯಾಂಗ ಆಕತಿ ಜೀವ ಇದ್ದಾಗ ಅಂದ್ರೆ ಕೇಳ್ಕತ್ತ ಮಕ್ಕತನ.
ಅಯ್ಯ ಮತ್ತೇನು ಶೆಡ್ಡಿಗೆ ಹೋಗಿಲ್ಲ ಅಂತೆಲ್ಲ ಅದಕ್ಕಂದೆ. ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ನೀ ಎಲ್ಲಾರ ಜೇರ್ ಕಟ್ತಾ ಏನಾರ ಅಂದ್ರ ನಿನ್ನೂ ಗೋವಾ ಕಡೆರ ಮಹಾರಾಷ್ಟ್ರ ಕಡೆರ ತಗೊಂಡ್ ಹೋಗಿ ಬಿಡ್ತಾ ನೋಡಂಗಾರ.
ಹಾ ಗೋವಾಕನ? ಗೋವಾ ಅಂದ್ರ ನಾನು ರೆಡಿನ.
ಹಂಗ
ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ನಿಮ್ಮ ಮಾತ ಕೇಳಿ ಪ್ಲಾನ ಮಾಡೀನಿ ಅಂದುಕೊಂಡಂಗಾಗ್ಲೇ ಇಲ್ವಲ್ಲ. ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಕಾವು ಕಾವು ಕರಿತೈತಿ ಗೋವಾ.
ಮಾಮ, ನನಗೇನ್ ನಿನ್ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡಿದೀಯ? ಐತಿ ಮಮ್ಮ, ಐತಿ. ಎಲ್ಲೆಲ್ಲಿ ತಡೆ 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 ತಡೆ, ಅವಸರ ಮಾಡಬೇಡ.
ಹೌದನ ಹಂಗಾರ?
ಅವಸರ ಮಾಡಿದ್ರೆ ಕೆಲಸ ಕೆಡುತ್ತಾವ.
ಕೆಲಸ ಕೆಡ ಕೆಲಸ ಕೆಡಂಗಿಲ್ಲ.
ನಿಧಾನವಾಗಿ ಚಲಿಸ್ಬೇಕು. ಅವಸರವೇ ಅಪಘಾತಕ್ಕೆ ಕಾರಣ. ಮಾಮ, ನನಗೂ ನಿನ್ ಮ್ಯಾಲ ಪ್ರೀತಿ ಐತಿ, ಇಲ್ಲ ಅನ್ನಂಗಿಲ್ಲ. ನಮ್ಮ ಅಪ್ಪನ ಮ್ಯಾಗ ಬಹಳ ಸಿಟ್ಟು ಬಂದಿತ್ತ, ಅದ ಸಿಟ್ಟು ಹೋಗಿ ನಿನ್ ಮ್ಯಾಲ ಬಂತು. ಮಾಮ, ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಗೊತ್ತನು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹೌದನ ಹಂಗಾರ?
ನಾನಯ್ಯಪ್ಪ ಹಳೇದ ಪಿಗರ್, ಹೊಸದೇನಲ್ಲ. ಮಾಮ, ನಾನ್ ನಿನ್ನ ಲವ್ ಎಟ್ಟು ಮಾಡ್ತೀನಿ ಗೊತ್ತನು?
ಹೌದನ ಹಂಗಾರ? ಹತ್ತಿ ಗಿಡಕ ಬಂದಾಗ ನೀ ಹತ್ತು ದೇವ್ರ ಆಣಿ ಮಾಡಿ ನತ್ತ ಮಾಡ್ಸಿ ಕೊಡ್ತಾನಂತ ಮೊದಲ ಹೇಳಿದ್ನಿ. ಹತ್ತಿ ಗಿಡಕ ಬಂದಾಗ ನೀ ಹತ್ತು ದೇವ್ರ ಆಣಿ ಮಾಡ್ಸಿ ನತ್ತ ಮಾಡ್ಸಿ ಕೊಡ್ತಾನಂತ ಮೊದಲ ಹೇಳಿದ್ನಿ. ಐಸು ಚಾಂದನಿ
ಏ ಆಯ್ ಹಾ ನೀ I hate ice.
Chandni ಚಾಂದನಿ
ಹಾ ಇದು ಓಕೆ. ಚಾಂದನಿ
ಚಾಂದನಿ, ನನ್ನ ಪ್ರೀತಿಸ್ತಿ ತಾನೇ?
ಕರಣಪ್ಪ ಯಪ್ಪ, ನೀನು ಹಳೆ ಡವ್ ಮೇಲೆ ಅಣಿ ಮಾಡತ್ತೀನಿ, ನಾ ಹೊಸ ಲವರ್. ನಾನ ನಾನು ನಿನ್ನ ಲವ್ ಮಾಡ್ತೀನಿ ಮಾಮ, ಖರೆ ಕರ್ನೆ.
ಐಸೋ.
ಹೌದಾ ಹಂಗಾರ?
ಮತ್ತೇನ್
ಹಂಗಾರ ಇದ ಖುಷಿಯಾಗ ಒಂದು ಕೋಯಿಲ್ ಕಂಡಿದ್ರ ಒಂದು ಹೋಗದ್ ಬಿಡ, ಒಂದು ಗೆಚ್ಚ ಗಿಲ್ಗಿಲಿ ಹಂಗ
ಏನದ ಗೆಚ್ಚ ಗಿಲಿಗಿಲಿ ಗೆಚ್ಚ ಗಿಲಿಗಿಲಿ ಏನಿಲ್ಲ, ಬರೇ ಪಚ್ ಪಲಿ ಪಲಿ.
ಹೊಡೆದ ಬಿಡ ಅದನ್ನ ಪಾಚ ಪಲಿ ಪಲಿ ಇನ್ಯಾಕ ಸದಾ ಮಾಡ್ತಿ?
ಅಲ್ಲ ಹಚ್ಚಿರೇನ್ರಿ?
ಏನ ಗಿಚ್ಚಿ ಕೋಣಿ ತಾಳೋಯಪ್ಪ ತಕ್ಕ ತೈ ಮಾವ ಅಂತ ಮನಸ ತಾಳೋ ನೋಡ ಈಕಿ ಮೈ. ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಅಂದಂಗ ರೈ ರೈ.
ಮೇಡಮ್ ಮಾರ ಮೇಡಮ್ ಮಾರ.
One two three. ಗಿಚ್ಚಿ ಗುಣಿ ತಾಳೋಯಪ್ಪ ತಕ್ಕ ತೈ ಅಂತ ಮನಸ ತಾಳೋ ನೋಡ ಈಕಿ ಮೈ. ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಅಂದಂಗ ರೈ ರೈ ಸೈ ಸೈ ಅಂದಂಗ ರೈ ರೈ. ಏನಾದ್ರೂ ಬಿಡುದಿಲ್ಲ ನೋಡ ಒಂದು ಕೈ, ಎಲ್ಲದಕ್ಕೂ ಆಗಿ ನಿಂತು ನನ್ನ ಸೈ. ಅಂತ ನೀನ ಮಾಡಬೇಡ ಒಟ್ಟೆ ಬಾಯ್ ಕುಣಿಬಾ ಮುಚ್ಚೋಡಿ ತಕ್ಕತೈ, ಕುಣಿಬಾ ಮುಚ್ಚೋಡಿ ತಕ್ಕತೈ.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತೀಗ ಚಾನ್ಸ, ಹಗರೈತಿ ವಯಸ್ಸ, ದಸ ಬಿದ್ದಂಗ ರೇಸ, ಸುತ್ತೈತಿ ಕುಣಿಸ ಬಾದಾಮಿ ಪೀಸ, ನಿನ್ನ ಮ್ಯಾಲ ಮನಸ ಕಂಟಿ ಕಸ, ಮನಸ್ಸು ಇದ್ದಾಗ ಮಾಡೋಣ ಅವಸರಸ, ಗಿಡಗೆತ್ತಿ ಗುಣಿ ಬಾಳ ಪಾತಕಮೈ ಅವಾಂತ ಮನಸ ತಾನು ನೋಡ ಈ ಕಿಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಅನ್ನಂಗ ರೈ ರೈ ಸೈ ಸೈ ಅನ್ನಂಗ ರೈ ರೈ ಲಾ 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 ಹೇ ಹೇ ಲಾ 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 ಲಾ.
ಮಾಮ ಮಾಮ, ಅತಿ ಆದ್ರ ಅಮೃತ ವಿಷ ಆಕೇತಂತ ಮಾಲಕ ಬಂದ್ ಹೇಳಣ, ನಾ ಹೊಕ್ಕಿನಪ್ಪ.
ಅಲ್ಲ
ಟಾಟಾ. ಹಾ ಹೇಳ ಹೇಳ, ನಿಂದೈತಿ.
ಅಲ್ಲ ಹುಡುಗಿ, ಅಲ್ಲ ಇಲ್ಲೇ ಒಂದ ಪಿಕ್ಚರ್ ಬಂದತ್ತ, ಆ ಪಿಕ್ಚರ್ ನೋಡ್ಕೊಂಡ್ ಬರಾಕ ಹೋಗು ನಡಿ ಹಂಗಾರ.
ಯಾವ್ದು ಯಾವ್ದು ಬಂದೈತಿ? ಭೀಮಾ.
ಅಲ್ಲ ಅಪ್ಪ ಸಂಧ್ಯಾಗ ಮಗಳ ಮಂದ್ಯಾಗ,
ಹಾ ನಿಮ್ಮ ಅವ್ರ ರಾಣಿ, ಯಾರ್ಯಾರ ಹೆಸರು ತೆಗಿಬೇಡ್ರಿ ನನಗ ಆ ಹೇಟ್ ಸಂತು. ಅಲ್ಲ ಯಾವ್ದ?
ಅದ್ರ ಬದಕ ಇನ್ನೊಂದ್ ಪಿಕ್ಚರ್ ಬರತ್ತ, ಏನ್ ಏಂತ ಕೇಳಿ ಲಗ್ನ ಆಗಂತೇಳಿ, ಏಂತ ಕೇಳಿ ಲಗ್ನ ಆಗಂತೇಳಿ.
ಆ ಅಯ್ಯೋ, ಇದು ಡಬಲ್ ಡಬಲ್ ಸಿಮ್ ಅದವಪ್ಪ ಇದಕ್ಕ.
ಡಬಲ್ ಡಬಲ್ ಸಿಮ್ಮದಲ್ಲಿ ಹೆಂಗ ಹತ್ತಾರಲ್ಲ ಅಳಗಾಲ ಚೊಕ್ಕಿರಿ, ಏನ್ ಮಾಡೋದು?
ಆ ಅಂದ್ರ ನಿನ್ ಲವ್ ಫೇಲ್ವರ್ ಆಗೈತ ಅಂದಂಗಾತ.
ಬಾಳ ಪೇಲ್ ಆಗೈತಿ.
ಬಂದಳಲ್ಲ ಆಕಿ ಬೂಬಣಿ ನಿನ್ ಲವರ್
ಆಕೆ ಅಲ್ಲಿ ಬರ್ತಾಳ ದಿನಕ, ಆಕೆ ಹಂಗ ಹೊಕ್ಕಾಳ.
ಹೋಲ್ಲ ಮಾಮ. ಆಕಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿ? ಒಂದ್ ಹೋದ್ರ ಒಂದ್ ಫ್ರೀನ. ನಾ ಎದಕ್ಕದೀನಿ, ನಾ ಬರ್ತೀನಿ ಮಾಮ, ಬರ್ತೀನಿ.
ನೀ ಬಂದ್ಬಿಟ್ರೆ ತೀರ ಚಲೋ ಆಕತ್ ಬಿಲ್ಲೆ ನನಗೂ.
ಅಯ್ಯ ಅಯ್ಯ ಅಯ್ಯ, ಚೀ ಕಳ್ಳ ಮಾಮ, ನಾ ಏನಾರ ಪಿಕ್ಚರಿಗೆ ಬಂದ್ರ ನಮ್ಮ ಅಪ್ಪ ಬೈತನ.
ನಿಮ್ಮ ಅಪ್ಪ ಯಾವಾಗ ನೋಡ್ತಾನ ಕಾರ್ ಗಡಿ ಡಿಕ್ಕಿ ಹಾಕೊಂಡ ಹೋಗಿ ಬಿಡ್ತಾನ ನಡಿ ಹಂಗಾರ.
ಹೋಗುಣ
ಹೋಗುಣ ಇನ್ಯಾಕ ತಡ ಮಾಡ್ತಿ, ಹೋಗುಣ ಇನ್ಯಾಕ ತಡ ಮಾಡ್ತಿ?
ಹೋಗುಣ.
ಸಟ್ ಬಡ್ಕೊಂಡ್ ನೋಡೋಣ,
ಏನ
ಸಟ್ ಬಡ್ಕೊಂಡ್ ನೋಡೋಣ.
ಬಡಿಯಾಕ ರೆಡಿನದಾಳ್ರಿ ಆಕೆ.
ನಾ ರೆಡಿನ ಅದೀನಿ, ಎಲ್ಲ ಎಕ್ಸ್ಪೀರಿಯನ್ಸ್ ನಂದ ಆಗೈತ.
ಎಸ್ ಫ್ರೆಂಡ್ಸ್
ತಿಂಡಿದ್ರ ಸಟ್ ಬಡ್ಕೊಂಡ್ ನೋಡೋಣ,
ಕರೆ ಕರೆ ಬಡ್ಕೊ ಅಂತನಲ್ಲಿ ಅಪ್ಪ. ಏ ಇದು ಶಕ್ತಿ ಇಲ್ಲಿದು. ಯಾ ಯಾಕ ಯಾಕ ಮಾಮ ಸ್ಪರ್ಶ ಜ್ಞಾನನ ಕಳ್ಕೊಂಡೇನೆ ಹೆಂಗೇನ?
ಸಟ್ ಬಡ್ಕೊಂಡ್ ಸಟ್ ಬಡ್ಕೊಂಡ್ ನೋಡೋಣ.
ಏನ್ ಬಿಡ, ಹಂಗ ಚಿಂತ್ಯಾಗ ಏನ್ ಮಾಡೋದು?
ಹೌದಾ?
ಹಾ
ಅದ ಹೆಂಗ ಬಡ್ಕೊಳ್ಳೋದಂದ್ರ ನಾ ಬಡ್ಕೊಂತೀನಿ ನೋಡಿ ಈಗ.
ಯಾಕ ಯಾಕಂದ್ರ ನಿನಗ ದಿನ
ಎಲ್ಲಾರ ಬಡ್ಕೊಂಡಿ ಬಿಡ.
ಬ್ಯಾಣ ಬ್ಯಾಣ ಆಗೋದು ನಂದು ಮಾಸ್ತರ, ನಿಂದಲ್ಲ.
ಬಡಿದ್ ರೂಢಿ ಐತ್ಲಾ ಮತ್ತ.
ಬರ್ರ ಟಾಟಾ ಟಾಟಾ.
ಬಾಯ್ ಬಾಯ್. ಇನ್ನೊಂದು ಹೋಗುದು ಬಿಡ.
ಏ ಬ್ಯಾಡ, ಮಾಲಕ್ ಬೈಯಾಕತ್ತಾನ.
ನಡಿ. ಹಾಯ್ ಬಾ, ಹಾಯ್ ಬಾಯ್.
ಟಾಟಾ. ಹಿಡ್ಕೋ ನಿನ್ ಹಳೆ ಡೌ ಗೂಟ.
ಗೂಟ್ ಹೋಗ್ಯಾಳ, ಹೋಗೇ ಬಿಡ್ ನೀನು, ಇನ್ನೇನ ಕೆತ್ತೈತೆ. K G K G H ಇವರು ಕೂಡ ನನಗೊಂದು ಗಿಫ್ಟ್ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ತುಂಬ ಧನ್ಯಗಳು. ಒಂದು ಅರ್ಧ ತೊಲಿ.